ಕುರುತ ಪೂರ್ವಾಹ್ನಿಕ ಕ್ರಿಯಂ ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ಉತ್ತಾನಪಾದನ ಪ್ರಾರ್ಥನೆಗೆ ಒಲಿದು ಬಂದ ಭಗವಂತ ಹೀಗಂದ: ಔತ್ತಾನಪಾದೇ ಭದ್ರಂತೆ ತಪಸಾ ಪರಿತೋಷಿತ ವರದೋಹಮನುಪ್ರಾಪ್ತೋ ವರಂ ವರಯ ಸುವ್ರತ. ಬಾಹ್ಯಾರ್ಥ ನಿರಪೇಕ್ಷಂ ತೇ ಮಯಿ ಚಿತ್ತಂ ಯದಾಹಿತಂ ತುಷ್ಟೋಹಂ ಭವತಸ್ತೇನ ತದ್ವೃಣೀಷ್ವ ಪರಂ ವರಂ. ಭಗವಂತ, ನಿನಗೆ ಒಳಿತಾಗಲಿ, ತಪಸ್ಸಿಗೆ ಮೆಚ್ಚಿದ್ದೇನೆ, ವರ ಕೊಡ್ಲಿಕ್ಕೆ ಬಂದಿದ್ದೇನೆ, ನಿನಗೆ ಇಷ್ಟವಾದ ವರವನ್ನ ಕೇಳು ಮಗು. ಹೊರಗಿನ ಪ್ರಪಂಚವನ್ನೆಲ್ಲ ಮರೆತು ನೀನು ನನ್ನನ್ನೇ ಮನಸ್ಸಿನಲ್ಲಿ ನಿರಂತರ ತುಂಬಿಕೊಂಡೆ, ನನಗೆ ಎಷ್ಟು ಸಂತೋಷ ಆಗಿದೆ ಅನ್ನೋದನ್ನ ನಾನು ವ್ಯಕ್ತಪಡಿಸಲಾರೆ, ಕೇಳು. ಭಗವಂತನ ನುಡಿ ಕಿವಿಗೆ ಬಿದ್ದಾಗ ಬಾಯಿ ತೆರೆದ ಹುಡುಗ. ತತ್ರೈವಂ ಗದಿತಂ ತಸ್ಯ ದೇವದೇವಸ್ಯ ಬಾಲಕ ಉನ್ಮೀಲಿತಾಕ್ಷೋ ದದೃಶೇ ಧ್ಯಾನ ದೃಷ್ಟಂ ಹರಿಂಪುರ. ತಾನು ಯಾವ ರೂಪವನ್ನು ಧ್ಯಾನದಲ್ಲಿ ಕಂಡನೋ ಅದೇ ರೂಪ ಕಣ್ಣ ಮುಂದೆ ಪ್ರತ್ಯಕ್ಷಗೊಂಡಿದೆ. ಕೈಗಳಲ್ಲಿ ಶಂಖ, ಚಕ್ರ, ಗದ, ಪದ್ಮ, ಶಾರ್ಂಗ ಧನುಸ್ಸು, ಉಡಿಯಲ್ಲಿ ನಂದಕ, ಕಿರೀಟಧಾರಿಯಾದ ಭಗವಂತನನ್ನ ಕಂಡು ಧ್ರುವ ಮೈಮರೆತು ನೆಲಕ್ಕೆ ಅಡ್ಡ ಬಿದ್ದ. ಮೈಯೆಲ್ಲ ರೋಮಾಂಚನಗೊಂಡು ಒಂಥರ ಮುಳ್ಳು ಮುಳ್ಳಾದಾಗ ಅನ್ನಿಸ್ತಾ ಇದೆ. ಸಂಭ್ರಮ, ಒಂಥರ ಭಯ, ಒಂಥರ ನಡುಕ, ಒಂಥರ ಪ್ರೀತಿ, ಒಂಥರ ಅವನನ್ನ ಗಟ್ಟಿಯಾಗಿ ಹಿಡ್ಕೊಳ್ಬೇಕು ಅನ್ನೋ ಬಯಕೆ. ಈ ಸ್ತುತಿಸುವ ಬಯಕೆಯ ಜೊತೆಗೆ ಮನಸ್ಸಿನಲ್ಲಿ ಬರುವ ಒತ್ತಡಕ್ಕೆ ಬಾಯಿ ಅದರ ಜೊತೆಗೆ ಬೆರೆಯದೆ ಏನು ಸ್ತುತಿ ಮಾಡ್ಲಿ ಅಂತಾನೆ ತಲೆಗೆ ಹೊಕ್ಕುತ್ತಾ ಇಲ್ಲ. ಎಷ್ಟು ಚೆನ್ನಾಗಿದೆ ಅಂದ್ರೆ ಆ ವರ್ಣನೆ. ರೋಮಾಂಚಿತಾಂಗ ಸಹಸಾ ಸಾಧ್ವ ಸಂಪರಮಂ ಗತ ಸ್ತವಾಯ ದೇವದೇವಸ್ಯ ಸಚಕ್ರೇ ಮಾನಸಂ ಧ್ರುವ. 49ನೇ ಶ್ಲೋಕ. ಶಂಖ ಚಕ್ರ ಗದಾ ಶಾರ್ಂಗ ವರಾಸಿಧರಮಚ್ಯುತಂ ಕಿರೀಟಿನಂ ಸಮಾಲೋಕ್ಯ ಶಿರಸಾ ಜಗಾಮ ಶಿರಸಾ ಮಹೀಂ ಅಂತ ಭೂಮಿಯನ್ನು ಅಡ್ಡ ಬಿದ್ದ ನಂತರ ಕಿಂ ವದಾಮಿ ಸುತಾವಸ್ಯ ಅಸ್ಯ ಸ್ತುತೌ ಕಿಂ ವದಾಮಿ ಕೇನೋ ತಸ್ಯಾಸ್ಯ ಸಂಸ್ತುತಿ. ಇವನನ್ನ ಏನು ಅಂತ ಹೇಳಿ ನಾನು ಸ್ತುತಿ ಮಾಡ್ಲಿ. ಇತ್ಯಾಕುಲ ಮತಿರ್ದೇವಂ ಶರಣಂ ತಮೇವ ಶರಣಂ ಯಯೌ. ಹೀಗೆ ಆಕುಲಕ್ಕೆ ಒಳಗಾದಂತಹ ಧ್ರುವನ ಮನಸ್ಸು ಅವನಿಗೇ ಶರಣಾಯ್ತು. ದೇವರೇ, ನಿನ್ನನ್ನು ನನಗೆ ಏನೂ ಹೇಳಲಿಕ್ಕಾಗ್ತಾ ಇಲ್ಲ. ತಮೇವ ಶರಣಂ ಯಯೌ. ಧ್ರುವ ಉವಾಚ ಭಗವನ್ ಯದಿ ಮೇ ತೋಷಂ ತಪಸಾ ಪರಮಂ ಗತ ಸ್ತೋತುಂ ತದಹಮಿಚ್ಛಾಮಿ ವರಮೇತಂ ಪ್ರಯಚ್ಛ ಮೇ. ಓ ಭಗವಂತನೇ, ಯದಿ ಮೇ ತೋಷಂ, ನನ್ನ ಮೇಲೆ ನಿನಗೆ ನಿಜವಾಗಿಯೂ ತುಷ್ಟಿಯಾಗಿದ್ರೆ, ನನ್ನ ಪ್ರಾರ್ಥನೆ ನನ್ನ ಆಚರಣೆಗಳಿಂದ ನಿನಗೆ ಖುಷಿಯಾಗಿದ್ರೆ, ನಾನು ಮಾಡಿದ ತಪಸ್ಸಿನಿಂದ ನೀನು ಮುದ ಹೊಂದಿದ್ರೆ ಸ್ತೋತುಂ ತದಹಮಿಚ್ಛಾಮಿ, ನಾನು ನಿನ್ನನ್ನ ಸ್ತೋತ್ರ ಮಾಡಬೇಕು ಅಂತ ಬಯಸ್ತಾ ಇದ್ದೇನೆ. ವರಮೇತಂ ಪ್ರಯಚ್ಛಮೇ, ನನಗೆ ಸ್ತೋತ್ರ ಮಾಡುವ ಶಕ್ತಿ ಕೊಡು, ಇದೇ ನಾನು ಕೇಳುವ ವರ. ಎಷ್ಟೋ ಸರ್ತಿ ನಾವು ಸ್ತೋತ್ರ ಮಾಡ್ಲಿಕ್ಕೆ ಹೋಗುವಾಗ್ಲೂ ನಮ್ಮ ವ್ಯಕ್ತಿಗತವಾದ ಆಸೆ ಆಕಾಂಕ್ಷೆಗಳ ನಡುವೆ ಕಳೆದೇ ಹೋಗಿಬಿಡ್ತೇವೆ. ಪ್ರಾರ್ಥನೆಯಲ್ಲಿ 90 ಭಾಗ ಕೊಡು ಇರುತ್ತೆ. ಕೊಡ್ಲಿಕ್ಕೆ ಸಾಮರ್ಥ್ಯವುಳ್ಳಂತಹ ವ್ಯಕ್ತಿತ್ವ ನಿನ್ನದು ಅಂತ ತಿಳಿದುಕೊಳ್ಳುವ ಒಂದೇ ಒಂದು ಶಬ್ದ ಅಲ್ಲಿ ಇರಲ್ಲ, ಅದು ಸ್ತೋತ್ರ ಆಗಲ್ಲ. ಸ್ತೋತ್ರ ಅಂದ್ರೆ ಕೇಳುವುದಲ್ಲ, ಸ್ತೋತ್ರ ಅಂದ್ರೆ ಅವನಲ್ಲಿರುವ ನಿಜವಾದ ಗುಣಗಳನ್ನ ಮತ್ತೆ ಮತ್ತೆ ಅನುಸಂಧಾನಪೂರ್ವಕವಾಗಿ ಹಾಡಿ ಹೊಗಳುವುದು, ಹಾಗೆ ಮಾತ್ರ ಸ್ತೋತ್ರ. ಹಾಗಾಗಿ ಸ್ತೋತ್ರ ಅಂದ್ರೆ ಸ್ಥಿತಸ್ಯ ಗುಣಾನುಚಿಂತನಂ, ಇರುವ ಗುಣಗಳನ್ನ ನೀನು ಅಂಥವನು ಇಂಥವನು, ಅದು ಮತ್ತೆ ಸುಮ್ಮನೆ ಇಂದ್ರ ಚಂದ್ರ ಅಂತ ಹೊಗಳುವುದಲ್ಲ. ನಿನಗೆ ತ್ರಿಗುಣಗಳ ಬಾಧೆ ಇಲ್ಲ, ಮತ್ತೆ ಆ ಶಾಶ್ವತವಾದ ಗುಣಗಳಲ್ಲಿ ಎಷ್ಟು ಚಿಂತಿಸಿದ್ರೂ ಅದು ಕಮ್ಮಿನೇ. ಆದ್ರಿಂದ ನನಗೆ ಅಂತ ಶಕ್ತಿ ಬೇಕು ಅಂತ ಕೇಳ್ತಾನೆ. ಬ್ರಹ್ಮಾದ್ಯೈಹಿ ವೇದ ತತ್ವಜ್ಞೈಹಿ ಜ್ಞಾಯತೆ ಯಸ್ಯ ನೋ ಗತಿ ತಂ ತ್ವಾಂ ಕಥಮಹಂ ದೇವ ಸ್ತೋತುಂ ಶಕ್ಷ್ಯಾಮಿ ಬಾಲಕ. ನಾನು ಹುಡುಗ, ಚತುರ್ಮುಖಾದಿ ದೇವತೆಗಳು ನಿನ್ನನ್ನ ಕಂಡ ಆಳದಂತೆ ನನಗೆ ಏನೂ ಕಣ್ಣಿಗೆ ಬಿದ್ದಿಲ್ಲ. ನಿನ್ನನ್ನು ಹೇಗಪ್ಪ ಸ್ತುತಿಸುವುದು? ಪ್ರಪಂಚದ ಅರಮನೆಯ ನಾಲ್ಕು ಗೋಡೆ ಬಿಟ್ಟರೆ ಈಗಲೇ ಕಾಡಿನ ನಾಲ್ಕು ಗಿಡಗಳನ್ನ ನೋಡ್ತಾ ಇದ್ದೇನೆ, ಅದು ಬಿಟ್ಟು ಪ್ರಾಪಂಚಿಕವಾದ ಯಾವ ತಿಳುವಳಿಕೆಯೂ ನನಗಿಲ್ಲ. ಇಂಥ ತಿಳುವಳಿಕೆ ಹೀನನಾದ ನಾನು, ಇದು ನೋಡಿ ಧ್ರುವ ಹೇಳುವ ಮಾತು, ಅಷ್ಟು ಶರಣಾಗತಿಯಿಂದ ದೇವರನ್ನ ಸ್ತೋತ್ರ ಮಾಡಿ ಹೇಳ್ತಾನೆ, ನನಗೆ ಅನುಭವ ಇಲ್ಲ, ಹಿಂದಿನವರು ಏನೆಲ್ಲ ಹೇಳಿದ್ದಾರೋ, ದೊಡ್ಡವರು ಏನೆಲ್ಲ ನಿನ್ನ ಬಗೆಗೆ ಕೊಂಡಾಡಿದ್ದಾರೋ ಆ ವಿಷಯದಲ್ಲಿ ನನಗೆ ತಿಳುವಳಿಕೆ ಇಲ್ಲ. ಲೋಕದ ವ್ಯವಸ್ಥೆಯನ್ನು ಅನುಷ್ಠಾನವನ್ನು ಮಾಡಿಕೊಳ್ಳಲಿಕ್ಕೆ ಹೇಳಿದಂತಹ ದೊಡ್ಡವರ ಮಾತಿನ ಹಿನ್ನೆಲೆಯಲ್ಲಿರುವಂತಹ ದೂರದೃಷ್ಟಿ ನನಗೆ ಅರ್ಥ ಆಗುವುದಿಲ್ಲ. ಹಾಗಾದರೆ ಹೇಗೆ ನಿನ್ನನ್ನು ಸ್ತುತಿ ಮಾಡಲಿ ಹೇಳು. ತದ್ಭಕ್ತಿ ಪ್ರಣವಂ ಪ್ರವಣಂ ಹೇತತ್ ಪರಮೇಶ್ವರ ಮನ್ಮನ ಸ್ತೋತುಂ ಪ್ರವೃತ್ತಂ ತ್ವತ್ಪಾದೋ ತತ್ಪ್ರಜ್ಞಾಂ ತತ್ಪ್ರಯಚ್ಛಮೇ ತತ್ರ ಪ್ರಜ್ಞಾಂ ಪ್ರಯಚ್ಛಮೇ. ತುಂಬ ಚಂದದ ಮಾತು. ಇದನ್ನು ನಾವು ಕೂಡ ನಿತ್ಯ ದೇವರಲ್ಲಿ ಕೇಳ್ಕೊಳ್ಬೇಕಾದ ಮಾತು. ಓ ಪರಮೇಶ್ವರ, ತ್ವದ್ಭಕ್ತಿ ಪ್ರವಣಂ ಹೇತತ್, ನಿನ್ನಲ್ಲಿ ನನ್ನ ಮನಸ್ಸು ಭಕ್ತಿಯಿಂದ ತುಂಬುವಂತಾಗಲಿ. ನಿನ್ನ ಪಾದಗಳನ್ನು ನಾನು ಸ್ತೋತುಂ ಪ್ರವೃತ್ತಂ ತ್ವತ್ಪಾದವು, ನಿನ್ನ ಪಾದಗಳನ್ನು ಸ್ತುತಿಸ್ಲಿಕ್ಕೆ ಮನಸ್ಸು ಬಯಸ್ತಾ ಇದೆ. ತತ್ರ ಪ್ರಜ್ಞಾಂ ಪ್ರಯಚ್ಛಮೆ, ಅಲ್ಲಿ ನನಗೆ ಪ್ರಜ್ಞೆಯನ್ನ ಕೊಡು, ಅಲ್ಲಿ ನನಗೆ ಎಚ್ಚರವನ್ನು ಕೊಡು. ನಿನ್ನ ನೆನಪನ್ನ ಗಾಢವಾಗಿ ಉಂಟ ಮಾಡು. ಶ್ರೀ ಪರಾಶರ ಉವಾಚ ಶ್ರುತ್ವಾ ತತ್ರ ವಚಃ ಪ್ರೀತೋ ಭಕ್ತಿಂ ದೃಷ್ಟ್ವಾ ಪ್ರಗಲ್ಭತಾಂ ಶಂಖ ಪ್ರಾಂತೇನ ಗೋವಿಂದಸ್ತಂ ಪಸ್ಪರ್ಶ ಕೃತಾಂಜಲಿಂ ಉತ್ತಾನಪಾದತನಯಂ ದ್ವಿಜವರ್ಯ ಜಗತ್ಪತಿ ಅಥ ಪ್ರಸನ್ನವದನಸ್ತತ್ಕ್ಷಣಾನ್ ನೃಪನಂದನ ತುಷ್ಟಾವ ಪ್ರಣತೋ ಭೂತ್ವಾ ಪ್ರಾಪ್ತ ಪ್ರಾಪ್ತ ಪ್ರಜ್ಞಸ್ತದಾ ಹರಿಂ. ಭಾಗವತದ ಕಥೆಯ ಮಾತುಗಳಲ್ಲಿರುವ ಆ ಅಂಶಗಳಿಗಿಂತ ವಿಲಕ್ಷಣವಾದ ಕೆಲವು ಸಂಗತಿಗಳನ್ನ ಇಲ್ಲಿ, ಅಂದ್ರೆ ಅದರಲ್ಲಿ ಆ ಎಲ್ಲಾ ಭಾವಗಳಿದ್ದದ್ದನ್ನ ಎಲ್ಲ ಕಡೆನೂ ಪೂರ್ತಿ ಹೇಳಿರ್ಬೇಕು ಅಂತಿಲ್ಲ. ಆಗ ಅಲ್ಲಿಯ ವ್ಯಕ್ತಿ ಕೇಳಿದ ಪ್ರಶ್ನೆಗೆ ಉತ್ತರವಾಗಿ ಎಷ್ಟು ಬೇಕೋ ಅಷ್ಟು ಹೇಳಿರ್ತಾರೆ. ಇದು ಯಾವುದೇ ಕಥೆಯನ್ನು ಹೇಳುವಾಗ್ಲೂ ಅದೇ ಕಥೆಯನ್ನು ಮಕ್ಕಳಿಗೆ ಹೇಳುವಾಗ ಒಂಥರ ಹೇಳ್ತೀವಿ, ಅದೇ ಕಥೆಯನ್ನ ಮಧ್ಯವಯಸ್ಕರಿಗೆ ಹೇಳುವಾಗ ಒಂಥರ ಹೇಳ್ತೀವಿ, ಅದೇ ಕಥೆಯನ್ನ ಒಬ್ಬ ಪ್ರಜ್ಞಾವಂತ ಸಾಧಕ ಕೇಳ್ತಾ ಇರ್ಬೇಕಾದ್ರೆ ಅದರ ಉಪಾಸನೆಯ ಸೂಕ್ಷ್ಮವನ್ನು ಕೂಡ ಬಿಡಿಸಿ ಹೇಳ್ತೇವೆ. ಹೇಗೋ ಹಾಗೇನೆ ಪುರಾಣಗಳು ಕೂಡ ಪ್ರಶ್ನೆ ಕೇಳಿದವರ ಹಿನ್ನೆಲೆಯಲ್ಲಿ ಉತ್ತರದ ವ್ಯಾಪ್ತಿ ಎಷ್ಟು ವಿಸ್ತಾರಕ್ಕೆ ಹೋಗ್ಬೇಕು ಅಂತ ನೋಡ್ಕೊಂಡು ಹೇಳ್ತಾರೆ. ಆದ್ರಿಂದಾಗಿ ಒಂದೇ ಕಥೆಯನ್ನು ಅನೇಕ ಪುರಾಣಗಳಲ್ಲಿ ಓದಿದಾಗಲೂ ಅನೇಕ ಮಹತ್ವದ ಸಂಗತಿಗಳಲ್ಲಿರುವ ಬದಲಾವಣೆಗಳನ್ನು ನಾವು ಗಮನಿಸ್ತೇವೆ. ಆ ಬದಲಾವಣೆಗಳ ಉದ್ದೇಶ ಇರುವುದು ಉಪಾಸನೆಯಲ್ಲಿ ನಮಗೆ ಬಲ ಸಿಗ್ಲಿ ಅಂತ. ಕೆಲವರಿಗೆ ಕೆಲವು ರೀತಿಯ ಉಪಾಸನೆಯಿಂದ ಹೆಚ್ಚು ಬಲ ಸಿಗುತ್ತೆ, ಇನ್ನು ಕೆಲವರಿಗೆ ಅದರ ಭಾಷೆಯ ಮೇಲೆ ಹುಡುಕಾಟ ಇರುತ್ತೆ, ಯಾವ ಶಬ್ದಗಳನ್ನು ಒಂದೇ ವಿಷಯ ಹೇಳಲಿಕ್ಕೆ ಎಷ್ಟು ತರ ಬಳಸ್ತಾರೆ ಅಂತ. ಶ್ರುತ್ವಾ ತತ್ರ ವಚಃ ಪ್ರೀತೋ ಭಕ್ತಿಂ ದೃಷ್ಟ್ವಾ ಪ್ರಗಲ್ಭತಾಂ. ನಾರಾಯಣ ಬಾಲಕನ ದಿಟ್ಟ ನುಡಿಯನ್ನ ಕಂಡು ಆನಂದಗೊಂಡ, ಭಕ್ತಿಯ ಭರವನ್ನ ಕಂಡು ಮೆಚ್ಚಿಕೊಂಡ. ಕೈ ಮುಗಿದು ನಿಂತ ಬಾಲಕನ ಮೈಯನ್ನು ಭಗವಂತ ತನ್ನ ಶಂಖದ ತುದಿಯಿಂದ ಕೆನ್ನೆಯನ್ನು ನೇವರಿಸಿದ. ಭಗವಂತನ ಈ ಶಂಖದ ಸ್ಪರ್ಶದಿಂದ ಬಾಲಕನ ಮುಖ ಅರಳಿತು, ಪ್ರಜ್ಞೆ ಧಾರಾಕಾರವಾಗಿ ಹೊರಹೊಮ್ಮಿತು. ಪ್ರಾಪ್ತ ಪ್ರಜ್ಞಸ್ತದಾ ಹರಿಂ. ಕೈ ಮುಗಿದು ನಿಂತ ಬಾಲಕನ ಬಾಯಿಯಿಂದ ಸ್ತೋತ್ರಗಳ ಸುರಿಮಳೆ ಹರಿಯತೊಡಗಿತು. ತುಷ್ಟಾವ ಪ್ರಣತೋ ಭೂತ್ವ, ನಿರಂತರ ಸ್ತುತಿ ಮಾಡಿದ. ಧ್ರುವ ಉವಾಚ ಭೂಮಿರಾಪೋ ನಲೋ ವಾಯುಃ ಖಂ ಮನೋ ಬುದ್ಧಿರೇವ ಚ ಭೂತಾದಿರಾದಿ ಪ್ರಕೃತಿ ಶಬ್ದಸ್ಪರ್ಶಂ ತಥಾಚ್ಯುತ. ಮಣ್ಣು, ನೀರು, ಗಾಳಿ, ಬೆಂಕಿ, ಆಕಾಶ, ಮನಸ್ಸು, ಬುದ್ಧಿ, ಅಹಂಕಾರ, ಪ್ರಕೃತಿ ತತ್ವ, ಶಬ್ದ, ಸ್ಪರ್ಶ, ರೂಪ, ರಸಗಂಧ ಮೊದಲಾದ ಪಂಚ ತನ್ಮಾತ್ರೆಗಳು, ಯಾವುದೆಲ್ಲವೂ ಭಗವಂತನ ರೂಪವೋ ಅಂತ ಮಹಾಪುರುಷನಿಗೆ ಮಹಾತ್ಮನೇ ಪುರುಷಾಯ ನಮಸ್ತಸ್ಮೈ. ಶುದ್ಧ ಸೂಕ್ಷ್ಮೋ ಅಖಿಲವ್ಯಾಪಿ ಪ್ರಧಾನಾತ್ ಪರತಃ ಪುಮಾನ್ ಯಸ್ಯ ರೂಪಂ ನಮಸ್ತಸ್ಮೈ ಪುರುಷಾಯ ಮಹಾತ್ಮನೇ. ಪ್ರಕೃತಿಗಂತಲೂ ಹಿರಿಯನಾದ ಪರಮಪುರುಷನೆಂಸಿದ ದೋಷ ದೂರ, ಅಣುವಿಗಿಂತಲೂ ಅಣುವಾಗಿ ಎಲ್ಲೆಡೆ ತುಂಬಿರುವ ಅನಂತ ತತ್ವ ನೀನು. ಭೂರಾದೀನಾಂ ಸಮಸ್ತಾನಾಂ ಗಂಧಾಧೀನಾಂ ಚ ಶಾಶ್ವತ ಬುದ್ಧ್ಯಾಧೀನಾಂ ಪ್ರಧಾನಸ್ಯ ಪುರುಷಸ್ಯ ಚ ಯಃ ಪರಃ. ಸಮಸ್ತ ಭೂಮ್ಯಾದಿಗಳನ್ನು ಅದರಲ್ಲಿರುವ ಗಂಧಾದಿಗಳನ್ನು ಮೀರಿ ನಿಂತವ ನೀನು. ಇನ್ನು ಪ್ರಧಾನದ ವಸ್ತುವೆನಿಸಿದ ಬುದ್ಧಿಗಿಂತಲೂ ಕೂಡ, ಬುದ್ಧಿಯನ್ನೂ ಕೂಡ ದಾಟಿದವನು ನೀನು. ನಿನಗೆ ಶರಣು ಬಂದಿದ್ದೇನೆ. ತದ್ಬ್ರಹ್ಮಭೂತಮಾತ್ಮಾನಂ ಅಶೇಷ ಜಗತಃ ಪತಿಂ ಪ್ರಪದ್ಯೆ ಶರಣಂ ಶುದ್ಧಂ ತದ್ರೂಪಂ ಪರಮೇಶ್ವರ. ಎಲ್ಲೆಡೆ ತುಂಬಿರುವಂತಹ ಎಲ್ಲದರ ಅಭಿವೃದ್ಧಿಗೂ ಕಾರಣನಾದ ನಿನ್ನನ್ನು ಬ್ರಹ್ಮ ಎನ್ನುತ್ತಾರೆ. ಭೂಹು ಭುವಃ ಸ್ವಃ ಅನ್ನುವ ಪ್ರಧಾನವಾದ ಮೂರು ಲೋಕಗಳಲ್ಲಿ ನೆಲೆ ನಿಂತು ಪ್ರಣವಾಕ್ಷರದಿಂದ ಪ್ರಣವಾವಸ್ಥಿತಂ ನಿತ್ಯಂ ಭೂರ್ಭುವ ಸ್ವರಿತೀರ್ಯತೆ ತಸ್ಮೈ ನಮಸ್ತೆ ಸರ್ವಾತ್ಮನ್ ಯೋಗ ಚಿತ್ತಾಧಿಕಾರಿಣೇ. ಪ್ರಣವದ ಅ ಉ ಮ ಅನ್ನುವ ಮೂರು ಅಕ್ಷರಗಳಿಂದ ನಿರಂತರ ಪರಿಪೂರ್ಣ ಪ್ರತಿಪಾದ್ಯತ್ವ ನಿನ್ನಲ್ಲೇ ಇರುವುದು. ಓ ಸರ್ವಾಂತರ್ಯಾಮಿಯೇ, ಯೋಗಿಗಳ ಮನಸ್ಸನ್ನ ಆಳುವ ನಿನಗೆ ಅನಂತ ವಂದನೆಗಳು. ಯೋಗ ಚಿತ್ತಾಧಿಕಾರಿಣೇ. ಸಹಸ್ರಶೀರ್ಷಾ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್ ಸರ್ವವ್ಯಾಪಿ ಭುವ ಸ್ಪರ್ಶಾತ್ ಅತ್ಯತಿಷ್ಠದ್ದಶಾಂಗುಲಂ. ಇದು ಮತ್ತೆ ಪುರುಷ ಸೂಕ್ತವನ್ನೇ, ವೇದವನ್ನೇ, ಅದಕ್ಕೆ ಇದನ್ನ ವೇದ ಅಂತ ಕರೆಯುವುದು. ಮತ್ತೆ ವೇದದ ಚಿಂತನೆಯನ್ನೇ ಹೇಳ್ತಾ ಇದೆ. ಸಹಸ್ರಶೀರ್ಷ ಪುರುಷ, ಸಾವಿರ ತಲೆಗಳವ, ಸಹಸ್ರಾಕ್ಷ ಸಹಸ್ರಪಾತ್, ಸಾವಿರ ಕೈಗಳವ, ಸಾವಿರದ ಕಣ್ಣುಗಳವ, ಸಾವಿರದ ಕಾಲುಗಳಿರುವವ, ಸರ್ವವ್ಯಾಪಿ ಎಲ್ಲೆಡೆ ತುಂಬಿದವ, ಭುವಸ್ಪರ್ಶಾತ್ ಭೂಮಿಯನ್ನು ಮುಟ್ಟಿಕೊಂಡೇ ಇದ್ದಾನೆ. ಆದರೆ ಅತ್ಯತಿಷ್ಠದ್ದಶಾಂಗುಲಂ, ಭೂಮಿಯ ಸ್ಪರ್ಶ ಇದ್ರೂ ಕೂಡ ಭೂಮಿಯ ಈ ಜಗತ್ತಿನ ವ್ಯಾಪ್ತಿಗಿಂತ 10 ಪಟ್ಟು ಆಚೆಗಿದ್ದಾನೆ. ಅದರ ಅರ್ಥ ನಾವು ತದೇವ ಅಂತಿಕಮಂತಿಕಾತ್, ಎಷ್ಟು ದೂರದಲ್ಲಿದ್ದಾನೋ ದೂರಾದ್ ದೂರತರಂ ಎತ್ತು ತದೇವ ಅಂತಿಕಮಂತಿಕಾತ್.
ತದ್ದೂರೇ ತದ್ವಂತಿಕೆ ತದಂತರಸ್ಯ ಸರ್ವಸ್ಯ ತತ್ ಸರ್ವಸ್ಯಾಸ್ಯ ಬಾಹ್ಯತಃ ಅಂತ ಉಪನಿಷತ್ತು ಹೇಳುವುದನ್ನೇ ಈ ಮಾತು ಹೇಳ್ತಾ ಇದೆ. ಅತ್ಯತಿಷ್ಠದಶಾಂಗುಲಂ, ನಾವೇನು ತಿಳಿದ್ರು ಈ ಶರೀರದಲ್ಲಿ ಅವನಿದ್ದಾನೆ, ಅವನು ನಮ್ಮ ಎಲ್ಲ ದೇಹದ ಭಾಗಗಳು ಅವನ ದೇಹದ ಭಾಗ. ಇಷ್ಟಾಗಿಯೂ ಅವನು ನಮ್ಮ ನೆತ್ತಿಯ ಹತ್ರ ಬಂದು ಜೀವ ನೆತ್ತಿಯಿಂದ ಪ್ರಾಣ ಬಿಡುವಾಗ ಅವನು ಪ್ರಾಣ ಬಿಡುವ ಹೊತ್ತಿನಲ್ಲಿ 10 ಅಂಗುಲ ಎತ್ತರದಲ್ಲಿದ್ದು ತನ್ನೆಡೆಗೆ ಕರೆಸಿಕೊಳ್ತಾನೆ ಅನ್ನೋ ಉಪಾಸನೆಯನ್ನ ಹೇಳ್ತಾರೆ. ಹಾಗೆ ಯದ್ಭೂತಂ ಯಚ್ಚ ವೈಭವ್ಯಂ ಪುರುಷೋತ್ತಮ ತದ್ಭವಾನ್ ತ್ವತ್ತೋ ವಿರಾಟ್ ಸ್ವರಾಟ್ ಸಮ್ರಾಟ್ ತ್ವತ್ತಶ್ಚಾಪ್ಯಧಿಪೂರುಷ. ಕೆಲವೊಮ್ಮೆ ಮಂತ್ರಗಳಲ್ಲಿ ಏನು ಅರ್ಥ ಆಗಲ್ಲ, ಅಲ್ಲಿ ಸುಮ್ಮನೆ ಅದರ ರಾಗಗಳಿಗೆ ಗಮನ ಹೋಗುತ್ತೆ, ಸ್ವರ ಹೆಚ್ಚು ಕಮ್ಮಿ ಆಗಬಾರದು ಅಂತ ಮಾತ್ರ ಅನ್ಸುತ್ತೆ. ಇಲ್ಲಿ ಅದರ ಭಾವವನ್ನು ಪೂರ್ತಿ ಬಿಡಿಸಿ ಹೇಳುತ್ತೆ. ಮತ್ತೊಂದು ಏನು ಅಂದ್ರೆ ಆ ಸ್ವರದಿಂದಾಗಿ ಆ ಹ್ರಸ್ವ ದೀರ್ಘಗಳ ವ್ಯತ್ಯಾಸ ಆಗುದ್ರಿಂದ ಅದು ಏನ್ ಹೇಳಲಿಕ್ಕೆ ಹೊರಟಿದೆ ಅಂತಾನೆ ಗೊತ್ತಾಗಲ್ಲ ಕೆಲವೊಮ್ಮೆ. ಇಲ್ಲಿ ಅದರ ಅರ್ಥವನ್ನು ಬಿಡಿಸಿ ಹೇಳ್ತಾ ಇದ್ದಾರೆ. ಯದ್ಭೂತಂ, ಎಲ್ಲಿ ಜಗತ್ತಿನಲ್ಲಿ ಇಲ್ಲಿ ತನಕ ವಸ್ತುಗಳಿದ್ದುವೋ ಹಿಂದಿನದ್ದು, ಯಚ್ಚ ಭವ್ಯಂ, ಮುಂದೆ ಏನೆಲ್ಲ ಈ ಜಗತ್ತಿನಲ್ಲಿ ಮತ್ತೆ ಕಾಣಿಸಿಕೊಳ್ಳಿಕ್ಕಿದೆಯೋ, ಪುರುಷೋತ್ತಮ ಅದೆಲ್ಲವೂ ನಿನ್ನಿಂದ. ಪುರುಷೋತ್ತಮ ತದ್ಭವಾನ್. ಯದ್ಭೂತಂ ಯಚ್ಚ ಭವ್ಯಂ ಅಂತ ಅಲ್ಲಿ ಮಂತ್ರ ಹೇಳ್ತೇವೆ. ಅದು ಹಾಗೆ ಏನು ಅಂದ್ರೆ ಏನು ಅಂತ ಗೊತ್ತಾಗುದಿಲ್ಲ. ಇಲ್ಲಿ ಅದರ ಅರ್ಥ ಹೇಳಿದ್ರು ಪುರುಷೋತ್ತಮ ತದ್ಭವಾನ್, ಅದೆಲ್ಲವೂ ನಿನ್ನಿಂದ ಆಗುವಂಥದ್ದು. ತ್ವತ್ತೋ ತ್ವತ್ತಃ, ಅದೆಲ್ಲ ನಿನ್ನಿಂದ ಆಗುವುದು ಅಂದ್ರೆ ನೀನೇ ಆಗುದಲ್ಲ. ತ್ವತ್ತಃ ಅದು ನಿನ್ನಿಂದ ಹೊರಗೆಡಹತ, ಪಂಚಮಿ ವಿಭಕ್ತಿಗೆ ಅಲ್ಲಿಂದ ಹೊರಗೆ ಬರುವುದು ಅಂತ ಅರ್ಥ. ತ್ವತ್ತಃ ಅದು ನಿನ್ನಿಂದ ಹೊರಗೆಡಹುವಂತಾಗುತ್ತೆ. ವಿರಾಟ್ ಸ್ವರಾಟ್ ಸಮ್ರಾಟ್, ನೀನು ವಿರಾಟ್, ನೀನು ಸ್ವರಾಟ್, ನೀನು ಸಮ್ರಾಟ್. ನಿನ್ನಿಂದ ಈ ಬ್ರಹ್ಮಾಂಡ ಹುಟ್ಟಿತು. ಹಿಂದೆ ಆಗಿದ್ದು ಮುಂದೆ ಆಗ್ಲಿಕ್ಕಿರುವುದು ಎಲ್ಲವೂ ನಿನ್ನಿಂದಲೇ. ಇಲ್ಲಿರುವುದೆಲ್ಲ ನಿನ್ನ ಮಹಿಮೆ. ವಿವಿಧ ರೀತಿಯಿಂದ ಮೆರೆಯುವವನು ವಿರಾಟ್, ಸ್ವತಃ ತಾನೇ ಸಾಮರ್ಥ್ಯದಿಂದ ಮೆರೆಯುವ ಶಕ್ತಿ ಸ್ವರಾಟ್, ಎಲ್ಲದರ ಮೇಲೂ ನಿಯಂತ್ರಣ ಹೊಂದಿರುವೆ ಸಮ್ರಾಟ್. ತ್ವತ್ತಃ ಚ ಆದಿಪುರುಷ, ತ್ವತ್ತಶ್ಚಾಪ್ಯಧಿಪುರುಷ. ಅಧಿಪುರುಷ ಅಂತಂದ್ರೆ ಈ ಬ್ರಹ್ಮಾಂಡದ ನಿರ್ಮಾಣಕ್ಕಾಗಿ ಅಧಿದೇವತೆಯಾದ ಈ ಸಾಮ್ರಾಜ್ಯದ ಬ್ರಹ್ಮಾಂಡವನ್ನ ನಿರ್ಮಾಣ ಮಾಡಿದ ವ್ಯವಸ್ಥೆಯನ್ನು ನೋಡಿಕೊಳ್ಳಿಕ್ಕಿರುವವನು ಚತುರ್ಮುಖ ದೇವ. ಅನ್ನಗೆ ಚತುರ್ಮುಖ ಅಲ್ಲಿಂದ ಹುಟ್ಟಿದ. ಅದರ ಮೂಲ ಸೃಷ್ಟಿ ಭಗವಂತನದ್ದೇ. ಆದ್ರೆ ಸೃಷ್ಟಿ ಆಯಿತು ಅಂತ ಲೋಕಕ್ಕೆ ಹೇಳಿಕೊಡ್ಲಿಕ್ಕೋಸ್ಕರ ಅವನನ್ನ ಮುಂದಿಟ್ಟ. ಕ್ರಮವಾಗಿ ಅವನ ದೈಹಿಕವಾದ ಅಂದ್ರೆ ಪ್ರಪಂಚವನ್ನೇ ಅಕಸ್ಮಾತ್ ಅವನಿಗೆ ಒಂದು ಶರೀರ ಅಂತ ಇಟ್ಟುಕೊಂಡ್ರೆ ಚೇತನ ಸ್ವರೂಪವಾದಂತಹ ವ್ಯವಸ್ಥೆಯಲ್ಲಿ ಏನು ಪ್ರಕಟಗೊಳ್ಳಬೇಕಿತ್ತು ನಿಜವಾದ ಗುಣ, ಅದನ್ನು ಪ್ರಕಟಗೊಳಿಸ್ತಾ ಹೋಗ್ತಾನೆ ಅವನಲ್ಲಿ ನಿಂತು ಭಗವಂತ ಚತುರ್ಮುಖನಾಗಿ ಅನ್ನುವ ಈ ಅಂಶವನ್ನ ಮಂತ್ರದ ಮತ್ತಷ್ಟು ವಿವರವನ್ನ ಮುಂದಿನ ಪದ್ಯಗಳಲ್ಲಿ ಹೇಳ್ತಾರೆ. ಮತ್ತೆ ನಾಳೆಯ ಚಿಂತನೆಯಲ್ಲಿ ಅದನ್ನ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯರ್ವ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಕೃಷ್ಣಾರ್ಪಣಮಸ್ತು. ತಪಸ್ವಿನೋ ದಾನಪರಾ ಯಶಸ್ವಿನೋ ಮನಸ್ವಿನೋ ಮಂತ್ರವಿದಃ ಸುಮಂಗಲಾಃ ಕ್ಷೇಮಂ ನ ವಿಂದಂತಿ ವಿನಾಯದರ್ಪಣಂ ತಸ್ಮೈ ಸುಭದ್ರಶ್ರವಸೇ ನಮೋ ನಮಃ. ನಮೋ ನಮೋ ನಾಥ ನಮೋ ನಮಸ್ತೆ, ನಮೋ ನಮೋ ರಾಮ ನಮೋ ನಮಸ್ತೆ, ಪುನಃ ಪುನಸ್ತೆ ಚರಣಾರವಿಂದಂ ಮಾಮಿನಾಥೇತಿ ನಮಂಜರೇಮಿ. ಶ್ರೀಕೃಷ್ಣಾರ್ಪಣಮಸ್ತು.